ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಹತ್ತೊಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತ ಮೂರು. ಯೇಸುವನ್ನು ಶಿಲುಬೆಗೇರಿಸಿದ ಬಳಿಕ ಸೈನಿಕರು ಯೇಸುವಿನ ಬಟ್ಟೆಗಳನ್ನು ತೆಗೆದುಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ಪಾಲಿನಂತೆ ನಾಲ್ಕು ಪಾಲು ಮಾಡಿಕೊಂಡು ಹಂಚಿಕೊಂಡರು. ಅವರ ಒಳ ಅಂಗಿಯಾದರೂ ಹೊಲಿಗೆ ಇಲ್ಲದೆ ಮೇಲಿನಿಂದ ಕೆಳಗಿನವರೆಗೆ ಹೆಣೆದದ್ದಾಗಿತ್ತು. ಅದನ್ನು ತೆಗೆದುಕೊಂಡು ಅವರು ತಮ್ಮ ತಮ್ಮೊಳಗೆ, ಇದನ್ನು ಹರಿಯುವುದು ಬೇಡ, ಚೀಟಿ ಹಾಕಿ ಯಾರ ಪಾಲಿಗೆ ಬರುವುದೋ ನೋಡೋಣ ಎಂದು ಮಾತನಾಡಿಕೊಂಡು ಹಾಗೆಯೇ ಮಾಡಿದರು. ನನ್ನ ಬಟ್ಟೆಗಳನ್ನು ತಮ್ಮಲ್ಲಿ ಹಂಚಿಕೊಂಡರು, ನನ್ನ ಅಂಗಿಗಾಗಿ ಚೀಟು ಹಾಕಿದರು ಎಂಬ ಪವಿತ್ರ ಗ್ರಂಥದ ವಾಕ್ಯ ಹೀಗೆ ನೆರವೇರಿತು. Praise the Lord. ಪ್ರಭು ಯೇಸುವನ್ನ ಕಲ್ವಾರಿ ಶಿಲುಬೆ ಮೇಲೆ ಅವರು ಮರಣಕ್ಕೆ ಕೊಂಡೊಯ್ಯುವ ಸಮಯದಲ್ಲಿ ಅವರಿಗೆ ನಾನಾ ವಿಧವಾದ ಹಿಂಸೆ ಬಾಧೆಗಳನ್ನು ಕೊಟ್ಟರೂ ಸಹ ಎಲ್ಲಕ್ಕಿಂತ ಕ್ರೂರವಾದದ್ದು ಪ್ರಭು ಯೇಸುವನ್ನ ಶಿಲುಬೆ ಮೇಲೆ ನಗ್ನರಾಗಿ ನಿಲ್ಲಿಸಿದ್ದು. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅವರ ಬಟ್ಟೆಯನ್ನ ಕಿತ್ತುಕೊಂಡು ಚೀಟು ಹಾಕಿ ನಾಲ್ಕು ಭಾಗ ಹರಿದು ಭಾಗ ಮಾಡಿಕೊಂಡರು. ಇದು ಮೇಲೆ ಮೇಲೆ ಹಾಕಿದಂತ ಬಟ್ಟೆ. ಅವರು ಒಳಗಡೆ ಹಾಕಿದ ಅಂಗಿಯಾದರೂ ಮೇಲಿನಿಂದ ಕೆಳಗಿನವರೆಗೂ ಹಣೆದದ್ದಾಗಿತ್ತು. ಆದ್ದರಿಂದ ಅದನ್ನು ಹರಿಯುವುದು ಬೇಡ, ಚೀಟು ಹಾಕಿ ಯಾರ ಪಾಲಿಗೆ ಬರುತ್ತೋ ತೆಗೆದುಕೊಳ್ಳೋಣ ಎಂದು ಮೇಲ್ವಸ್ತ್ರ ಮತ್ತು ಒಳವಸ್ತ್ರ ಎರಡನ್ನೂ ತೆಗೆದುಕೊಂಡ ಕಾರಣ ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ಸಂಪೂರ್ಣ ನಗ್ನರಾಗಿದ್ದರು. ಈ ನಗ್ನತೆ ಒಂದು ಅವಮಾನಕರವಾದ ಚಿಹ್ನೆ, ಹೌದಲ್ವಾ? ಆ ಶರೀರವನ್ನ ಬೆತ್ತಲೆಯನ್ನ ತೋರಿಸುವುದು ಅವಮಾನಕರವಾದ ಚಿಹ್ನೆಯಾಗಿತ್ತು. ಆದರೆ ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ನಗ್ನರಾಗಲೇಬೇಕಾಗಿತ್ತು. ಕಾರಣ, ಅವರ ನಗ್ನತೆಯ ಮೂಲಕ ನಮ್ಮ ಪಾಪದ ನಗ್ನತೆಯನ್ನ ಪರಿಹರಿಸಿ ರಕ್ಷಣೆ ಎಂಬ ವಸ್ತ್ರವನ್ನು, ರಕ್ತದ ವಸ್ತ್ರವನ್ನು ನಮ್ಮ ಮೇಲೆ ಹೊದಿಸಿ ನಮ್ಮನ್ನು ಅಲಂಕರಿಸಬೇಕಾಗಿತ್ತು. Praise the Lord, hallelujah. ಇದರ ಬಗ್ಗೆ ನಾವು ಧ್ಯಾನ ಮಾಡುವುದೇ ಆದರೆ ಆದಿಕಾಂಡದಲ್ಲಿ ನಮ್ಮೆಲ್ಲರಿಗೂ ಚಿರಪರಿಚಿತವಾದ ಘಟನೆ, ಆದಾಮ್ ಮತ್ತು ಹವ್ವ ದೇವರು ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ತಿನ್ನುವುದಕ್ಕೆ ಮೊದಲು ಅವರು ಬೆತ್ತಲೆಯಾಗಿದ್ದರು ಸಹ ತಾವು ಬೆತ್ತಲೆಯಾಗಿದ್ದೇವೆಂದು ಅವರಿಗೆ ಗೊತ್ತಿರಲಿಲ್ಲ. ಕಾರಣ, ದೇವರ ಒಂದು ಮಹಿಮೆ, ದೇವರಿಂದ ಅನುಗ್ರಹಿಸಲ್ಪಟ್ಟ ಒಂದು ಮಹಿಮೆ ಅವರ ಶರೀರವನ್ನ ಆವರಿಸಿಕೊಂಡಿತ್ತು. ರೋಮ ಮೂರು ಇಪ್ಪತ್ತ ಮೂರರಲ್ಲಿ ನಾವು ನೋಡ್ತೇವೆ, ಮಾನವರೆಲ್ಲರೂ ಪಾಪಿಗಳೇ, ದೇವರು ಅನುಗ್ರಹಿಸಿದ್ದ ದೈವದತ್ತ ಮಹಿಮೆಯನ್ನು ಕಳೆದುಕೊಂಡಿದ್ದಾರೆ. ಅಂದ್ರೆ ಏನರ್ಥ? ಮಾನವರೆಲ್ಲರೂ ಪಾಪಿಗಳು. ಪಾಪ ಮಾಡಿ ದೇವರಿಂದ ಕೊಡಲ್ಪಟ್ಟಿದ್ದ ಒಂದು ಮಹಿಮೆಯನ್ನ ಅವರು ಕಳೆದುಕೊಂಡರು. ಇಲ್ಲಿ ಆದಿ ತಂದೆ ತಾಯಿ ಆದಾಮ ಮತ್ತು ಹವ್ವ ಆ ಪಾಪ ಮಾಡುವುದಕ್ಕೆ ಮೊದಲು ಅವರು ಬೆತ್ತಲೆಯಾಗೇ ಇದ್ದರು. ಆದ್ರೆ ಅವರಿಗೆ ಬೆತ್ತಲೆಯಾಗಿದ್ದೇವೆಂದು ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ. ಕಾರಣ, ದೇವರ ಮಹಿಮೆ ಅವರನ್ನ ಸಂಪೂರ್ಣವಾಗಿ ಆವರಿಸಿಕೊಂಡಿತ್ತು. ಆ ಮಹಿಮೆ ಪರಿಶುದ್ಧಾತ್ಮರ ಪ್ರಸನ್ನತೆಯಾಗಿದೆ. ಯಾವಾಗ ದೇವರ ವಾಕ್ಯವನ್ನ ಮೀರಿ ಪಾಪ ಮಾಡಿದರೋ ಅವರನ್ನ ಆವರಿಸಿಕೊಂಡಿದ್ದ ಮಹಿಮೆ ಅವರನ್ನ ಬಿಟ್ಟು ಹೋಯಿತು. ವಾಕ್ಯ ಎಂದರೆ ದೇವರ ಆತ್ಮರೇ, ದೇವರ ಆತ್ಮ ಎಂದರೆ ವಾಕ್ಯವೇ. ಇವರಿಬ್ಬರು ಒಬ್ಬರೇ ಆಗಿದ್ದಾರೆ. ಸೊ ವಾಕ್ಯವನ್ನ ಮೀರಿದಾಗ ದೈವದತ್ತ ಮಹಿಮೆಯನ್ನ ಕಳೆದುಕೊಂಡರು. ಅವರು ನಗ್ನರಾದರು. ಆ ನಗ್ನ ಶರೀರತೆ ತೆಗೆದುಕೊಂಡು ದೇವರ ಸನ್ನಿಧಾನದಲ್ಲಿ ನಿಲ್ಲಲು ಸಾಧ್ಯವಾಗದೆ ನಾಚಿಕೊಂಡು ಮರದ ಸಂಧಿಯಲ್ಲಿ ಬಚ್ಚಿಟ್ಟುಕೊಂಡರು. ಮರದ ಸಂಧಿಯಲ್ಲಿ ಬಚ್ಚಿಟ್ಟುಕೊಂಡ ಅವರು ತಮ್ಮ ನಗ್ನತೆಯನ್ನು, ತಮ್ಮ ಪಾಪವನ್ನು ಮುಚ್ಚಿಟ್ಟುಕೊಳ್ಳಲು ಸ್ವಂತ ಪ್ರಯತ್ನ ಮಾಡಿ ಅಂಜೂರದ ಎಲೆಗಳನ್ನ ಉಟ್ಟುಕೊಂಡರು. ಆ ಎಲೆಗಳು ಆ ಎಲೆಗಳಾದರೂ ಆ ಬಿಸಿಲೇರಿದ ಮೇಲೆ ಬಾಡಿ ಒಣಗಿ ಉದುರಿ ಬಿಡುತ್ತಾ ಇತ್ತು. ಹೀಗೆ ಮನುಷ್ಯನು ತನ್ನ ಸ್ವಂತ ಶಕ್ತಿಯಿಂದ, ಸ್ವಂತ ಜ್ಞಾನದಿಂದ ತನ್ನ ಪಾಪವನ್ನ ಮುಚ್ಚಿಕೊಳ್ಳಲು, ತನ್ನ ಪಾಪದಿಂದ ಬಿಡುಗಡೆ ಹೊಂದಿಕೊಳ್ಳಲು, ಪಾಪವನ್ನ ಪರಿಹರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಆದರೆ ಮನುಷ್ಯನನ್ನು ಅಪಾರವಾಗಿ ಪ್ರೀತಿಸಿದ ದೇವರು, ತಾನು ಸೃಷ್ಟಿ ಮಾಡಿದ ಮನುಷ್ಯನ ಮೇಲೆ ಅಪಾರ ಪ್ರೀತಿಯನ್ನಿಟ್ಟಿದ್ದ ದೇವರು ಅವರನ್ನು ಶಿಕ್ಷಿಸುವುದಕ್ಕೆ ಬದಲಾಗಿ ಆ ಮರದ ಸಂಧಿಯಲ್ಲಿದ್ದ ಮನುಷ್ಯನನ್ನ ಕರೆದು ಇವರು ಚರ್ಮದ ಅಂಗಿಯನ್ನ ಅವರಿಗೆ ತೊಡಿಸಿದರು. ಆದಿಕಾಂಡ ಮೂರನೇ ಅಧ್ಯಾಯ ವಚನ ಇಪ್ಪತ್ತ ಒಂದು. ಸರ್ವೇಶ್ವರನಾದ ದೇವರು ಆದಾಮನಿಗೂ ಆತನ ಹೆಂಡತಿಗೂ ಚರ್ಮದ ಅಂಗಿಗಳನ್ನ ತೊಡಿಸಿದರು. ಚರ್ಮ ಮೊಟ್ಟ ಮೊದಲನೆಯದಾಗಿ ಈ ಮನುಷ್ಯನ ಪಾಪದ ನಗ್ನತೆಯನ್ನ ಮುಚ್ಚುವುದಕ್ಕಾಗಿ ಏನೂ ಅರಿಯದ ನಿಷ್ಕಳಂಕವಾದ ಒಂದು ಕುರಿ ತನ್ನ ಪ್ರಾಣವನ್ನ ಕೊಟ್ಟು ರಕ್ತವನ್ನ ಸುರಿಸಿ ಅದರ ಚರ್ಮವನ್ನ ತೆಗೆದುಕೊಂಡು ಆದಾಮ ಮತ್ತು ಹವ್ವಳ ನಗ್ನತೆಯನ್ನ ದೇವರು ಮುಚ್ಚಿದರು ಎಂಬುದಾಗಿ. ಇವತ್ತು ನಾವು ದೇವರ ಸನ್ನಿಧಾನದಲ್ಲಿ ಹೋಗುವಾಗ ನಮ್ಮ ಪಾಪದ ಮಲಿನತೆಯಿಂದ ನಮ್ಮ ಆತ್ಮ ಅಶುದ್ಧವಾಗಿರುವಾಗ ಯೇಸು ತನ್ನ ರಕ್ಷಣೆ ಎಂಬ ವಸ್ತ್ರವನ್ನು ಶಿಲುಬೆ ಮೇಲೆ ಅವರು ನಗ್ನರಾಗಿ ನಮಗೋಸ್ಕರ ಶ್ರೇಷ್ಠವಾದ ಯೆಶಾಯ ಅರವತ್ತೊಂದು ವಚನ ಹತ್ತು, ಆ ವಾಕ್ಯ ಬಹಳ ಚೆನ್ನಾಗಿ ಪ್ರವಾದಿ ಯೆಶಾಯನ ಗ್ರಂಥ ಅರವತ್ತೊಂದನೇ ಅಧ್ಯಾಯ ವಚನ ಹತ್ತು.
ವಧುವಿಗೆ ಆಭರಣಗಳಿಂದ ಅಲಂಕರಿಸುವಂತೆ ಒದಿಸಿಹನಾತ ನನಗೆ ಮುಕ್ತಿ ಎಂಬ ವಸ್ತ್ರವನ್ನು, ಮುಕ್ತಿ ಅಂದ್ರೆ ರಕ್ಷಣೆ, ಆತನು ಆ ಶಿಲುಬೆಯ ಯಜ್ಞದ ಮೂಲಕ ತಾನು ತನ್ನನ್ನೇ ನಗ್ನಪಡಿಸಿ ಯೇಸುವಿನ ಚರ್ಮವನ್ನ ಸೀಳಲಾಯಿತು ಶಿಲುಬೆ ಮೇಲೆ. ಬಟ್ಟೆ ತೆಗೆದು ಅವಮಾನಪಡಿಸಿದರು, ಚರ್ಮ ಸೀಳಿ ರಕ್ತ ಧಾರಾಕಾರವಾಗಿ ಸುರಿಯಿತು. ಹೇಗೆ ಬಲಿಗೆ ಕೊಂಡೊಯ್ಯುವ ಕುರಿಮರಿಯ ಚರ್ಮವನ್ನ ಸುಲಿದರು, ಆ ರೀತಿಯಲ್ಲಿ ಯೇಸುವನ್ನ ಹಿಂಸಿಸಲಾಯಿತು. ಅದಕ್ಕೆ ಕಾರಣ ಇತ್ತು. ಬೈಬಲಲ್ಲಿ ನಾವು ನೋಡ್ತೀವಲ್ವಾ, ಪವಿತ್ರ ಗ್ರಂಥದಲ್ಲಿ ಬರೆದಿರುವ ವಾಕ್ಯ ನೆರವೇರಲೇಬೇಕು, ಅದಕ್ಕಾಗಿ ಹೀಗೆ ಮಾಡಿದರು. ಒದಿಸಿಹನಾತ ನನಗೆ ಮುಕ್ತಿ ಎಂಬ ನಿಲುವಂಗಿಯನ್ನು, ಮುಕ್ತಿ ಎಂಬ ವಸ್ತ್ರವನ್ನು ತೊಡಿಸುವನು ನನಗೆ ನೀತಿ ಎಂಬ ನಿಲುವಂಗಿಯನ್ನು. ಮನುಷ್ಯನ ನೀತಿ ಸ್ವಂತ ಕಾರ್ಯ. ಆ ಅಂಜೂರದ ಎಲೆಗಳಿಂದ ಅವನ ಪಾಪದ ನಗ್ನತೆಯನ್ನು ಮುಚ್ಚಿಡಲು ಸಾಧ್ಯವಿಲ್ಲ, ಅವನ ನೀತಿಯ ಕಾರ್ಯಗಳಿಂದ ಸಾಧ್ಯವಿಲ್ಲ. ಬದಲಿಗೆ ದೇವರ ನೀತಿ ಎಂಬ ವಸ್ತ್ರ, ರಕ್ಷಕರಾದ ಯೇಸು ಶಿಲುಬೆ ಮೇಲೆ ನನಗಾಗಿ ಪ್ರಾಣತ್ಯಾಗ ಮಾಡಿದ್ದಾರೆ. ನನ್ನ ಯೇಸು ನನ್ನ ರಕ್ಷಕ, ರಕ್ಷಣೆ ಎಂಬ ವಸ್ತ್ರವನ್ನ ನನ್ನ ಮೇಲೆ ಹೊದಿಕೆ ಮಾಡಿದ್ದಾರೆ, ನನ್ನ ಮೇಲೆ ಹಾಕಿದ್ದಾರೆ. ಮುಕ್ತಿ ಎಂಬ ವಸ್ತ್ರದಿಂದ ನನ್ನನ್ನು ಅಲಂಕರಿಸಿದ್ದಾರೆ. ಯೇಸು ನಗ್ನರಾದದ್ದು ನಮಗೆ ಶ್ರೇಷ್ಠವಾದ ರಕ್ಷಣೆಯ ವಸ್ತ್ರವನ್ನ ನಮ್ಮ ಮೇಲೆ ಹಾಕುವುದಕ್ಕಾಗಿ. Praise the Lord. ಇನ್ನು ಇದನ್ನ ಸ್ವಲ್ಪ ನಾವು ಡೀಟೇಲ್ ಆಗಿ ನೋಡೋದಾದ್ರೆ, ಹಳೆಯ ಒಡಂಬಡಿಕೆಯಲ್ಲಿ ಯಾಕೋಬ ಮತ್ತು ಏಸಾವ, ತಾಯಿ ರೆಬೆಕ್ಕಳು ಏಸಾವ ಅಣ್ಣನ ವಸ್ತ್ರಗಳನ್ನ ಯಾಕೋಬನ ಮೇಲೆ ಹೊದಿಸಿ ತಂದೆಯ ಬಳಿ ಹೋಗಿ ಆಶೀರ್ವಾದವನ್ನು ಪಡೆದುಕೊಳ್ಳುವಂತೆ ಮಾಡುತ್ತಾರೆ. ಅದು ಒಂದು ದೊಡ್ಡ ಹಿನ್ನೆಲೆ ಇದೆ ಅದು, ಹೌದಲ್ವಾ? ನಮ್ಮ ಜ್ಯೇಷ್ಠ ಸಹೋದರ ಯೇಸುವಿನ ವಸ್ತ್ರ, ರಕ್ಷಣೆಯ ವಸ್ತ್ರ, ನೀತಿಯ ವಸ್ತ್ರ ನನ್ ನಮ್ಮನ್ನ ಹೊದಿಕೆ ಮಾಡಿದೆ, ನಮ್ಮನ್ನು ಆವರಿಸಿಕೊಂಡಿದೆ. ಮನುಷ್ಯನು ಕಳೆದುಕೊಂಡ ದೈವದತ್ತ ಮಹಿಮೆಯನ್ನು ಪ್ರಭು ಯೇಸು ಶಿಲುಬೆ ಮರಣದ ಮೂಲಕ ಮತ್ತೆ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅಲ್ಲಿ ಕಮೆಂಟ್ ಮಾಡೋಣ, ರಕ್ಷಣೆಯ ವಸ್ತ್ರ ನನ್ನ ಮೇಲಿದೆ, ನೀತಿಯ ವಸ್ತ್ರದಿಂದ ಪ್ರಭು ಯೇಸು ನನ್ನನ್ನು ಅಲಂಕರಿಸಿದ್ದಾರೆ. ಆಮೇನ್ ಅಂತ ಹೇಳೋಣ. ನೀವು ಹೇಳುವಾಗ ಸೈತಾನ ಕೇಳ್ ಕೇಳಿಸ್ಕೊತಾನೆ, ಹೌದು ನಾನು ಪಾಪ ಮಾಡಿದ್ದೇನೆ ನಿಜ, ಆದರೆ ಆ ಪಾಪಗಳನ್ನ ಕ್ಷಮಿಸಿ ರಕ್ಷಣೆಯ ವಸ್ತ್ರದಿಂದ ಯೇಸು ನನ್ನನ್ನು ಹೊದಿಕೆ ಮಾಡಿದ್ದಾರೆ, ನೀತಿಯ ವಸ್ತ್ರದಿಂದ ನನ್ನನ್ನು ಅಲಂಕರಿಸಿದ್ದಾರೆ ಎಂಬುದಾಗಿ ಆಮೇನ್ ಎಂದು ಟೈಪ್ ಮಾಡುವ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನಮ್ಮ ಅವಮಾನಗಳು, ನಿಂದೆಗಳು, ನಗ್ನತೆ, ಸಂತ ಪೌಲರು ಹೇಳುತ್ತಾರೆ, ಆ ಯೇಸುವಿನ ಪ್ರೀತಿಯಿಂದ ನನ್ನನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯ? ನಿಂದೆ, ಅವಮಾನ, ಹಸಿವು, ರೋಗಬಾಧೆ, ನಗ್ನತೆ, ಕತ್ತಿ, ಕಠಾರಿ, ಖಡ್ಗ ಇವುಗಳಿಂದ ಸಾಧ್ಯವೇ? ಎಂದಿಗೂ ಇಲ್ಲ. ನನ್ನ ಲೆಕ್ಕವಿಲ್ಲದಷ್ಟು ಪಾಪಗಳನ್ನ ಕ್ಷಮಿಸಿ ಪಾಪಿಯಾದ ನನ್ನನ್ನು ಪರಿಶುದ್ಧರನ್ನಾಗಿ ಮಾಡಿದ ಆ ಪ್ರಭು ಯೇಸುವಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ನಮ್ಮ ಹಳೆಯ ಜೀವನ ಪಾಪದ ಹೊಲಸು ಜೀವನವಾಗಿತ್ತು. ಆದರೆ ಪ್ರಭು ಯೇಸುವಿನ ಕರುಣೆಯ ಮೂಲಕ, ದೈವಾನುಗ್ರಹದಿಂದ ಕರ್ತರಾದ ಯೇಸುವನ್ನು ವಿಶ್ವಾಸಿಸುವುದರ ಮೂಲಕ ನಾವು ರಕ್ಷಣೆಯನ್ನು ಪಡೆದುಕೊಂಡಿದ್ದೇವೆ. ದೇವರು ಯೇಸುವಿನ ಶಿಲುಬೆಯ ಮರಣದ ಮೂಲಕ ರಕ್ಷಣೆಯ ವಸ್ತ್ರವನ್ನು ನನಗೆ ಹೊದಿಕೆಯಾಗಿ ಕೊಟ್ಟಿದ್ದಾರೆ. ದೇವರು ನನ್ನನ್ನು ಯೇಸುವಿನ ನೀತಿ ಎಂಬ ವಸ್ತ್ರದಿಂದ ಅಲಂಕರಿಸಿದ್ದಾರೆ. ಸೈತಾನನಿಗೂ ಅಂಧಕಾರ ಶಕ್ತಿಗಳಿಗೂ ಯಾವುದೇ ರೀತಿಯ ಪಾಪ ಶಾಪದ ಕಟ್ಟುಗಳಿಗೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಅಧಿಕಾರವಿಲ್ಲವೆಂದು ಆಜ್ಞಾಪಿಸೋಣ. ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮರ ಅಭಿಷೇಕದ ಶಕ್ತಿಯಲ್ಲಿ ಈ ಲೋಕದಲ್ಲಿ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.